ಈಗ ಹಣವನ್ನು ಆಕರ್ಷಿಸುವ ಧ್ಯಾನವನ್ನು ಮಾಡೋಣ. ಬ್ರಹ್ಮಾಂಡವನ್ನು ಪ್ರಾರ್ಥಿಸುವುದರ ಮುಖಾಂತರ, ಅಂದರೆ ಯೂನಿವರ್ಸ್ನ ಹತ್ರ ನಾವು ಹಣವನ್ನು ಕೇಳುವ ಒಂದು ಪ್ರಾರ್ಥನೆಯನ್ನು ಈಗ ನಾವು ಮಾಡೋಣ. ನೋಡಿ, ಮೊದಲಿಗೆ ನಿಮ್ಮ ಗಮನ ನಿಮ್ಮ ಉಸಿರಾಟದ ಮೇಲೆ ಬರಲಿ. ಈಗ ಮನಸ್ಸಿನಲ್ಲಿ ಬ್ರಹ್ಮಾಂಡವನ್ನು ಕಲ್ಪನೆ ಮಾಡಿಕೊಳ್ಳಿ. ಆ ಒಂದು ಯೂನಿವರ್ಸ್, ಅದನ್ನು ನೀವು ನಿಮ್ಮ ಮೈಂಡ್ನಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಈಗ ನೀವು ಬ್ರಹ್ಮಾಂಡದ ಹತ್ರ ಪ್ರಾರ್ಥನೆಯ ಮುಖಾಂತರ ಹಣವನ್ನು ಆಕರ್ಷಿಸುವ ಪ್ರಾರ್ಥನೆಯನ್ನು ಮಾಡುವುದರ ಮುಖಾಂತರ ನೀವು ಈ ಜೀವನದಲ್ಲಿ ಶ್ರೀಮಂತರಾಗಲು, ಕೋಟ್ಯಾಧಿಪತಿಯಾಗಲು ಈ ರೀತಿ ಪ್ರಾರ್ಥನೆಯನ್ನು ಮಾಡಿ. ನನ್ನ ಗುರಿ ಹಣ, ಆಸ್ತಿ, ಐಶ್ವರ್ಯ. ಇದನ್ನು ನನ್ನ ಸದೃಢ ಗುರಿಯನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನ್ನ ಗುರಿ ಹಣ, ಆಸ್ತಿ, ಐಶ್ವರ್ಯ. ಇದನ್ನು ನನ್ನ ಸದೃಢ ಗುರಿಯನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಹಣವು ನನ್ನ ಕಡೆ ಪ್ರವಾಹದಂತೆ ಹೇರಳವಾಗಿ ಹರಿದು ಬರುತ್ತಿದೆ. ನನ್ನನ್ನು ಹಣ ಆಕರ್ಷಿಸುವ ಆಯಸ್ಕಾಂತವನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಹಣವು ನನ್ನ ಕಡೆ ಪ್ರವಾಹದಂತೆ ಹೇರಳವಾಗಿ ಹರಿದು ಬರುತ್ತಿದೆ. ನನ್ನನ್ನು ಹಣ ಆಕರ್ಷಿಸುವ ಆಯಸ್ಕಾಂತವನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಹಣವನ್ನು ನನ್ನ ಜೊತೆ ಯಾವಾಗಲೂ ಅತ್ಯುತ್ತಮ ಮತ್ತು ಒಳ್ಳೆಯ ಸ್ನೇಹಿತ ಆಗಿರುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಹಣವನ್ನು ನನ್ನ ಜೊತೆ ಯಾವಾಗಲೂ ಅತ್ಯುತ್ತಮ ಮತ್ತು ಒಳ್ಳೆಯ ಸ್ನೇಹಿತ ಆಗಿರುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಎಷ್ಟೇ ದುಡ್ಡು ಬಂದರೂ ನಾನು ಅದನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ಇಂತಹ ಮನಸ್ಥಿತಿಯನ್ನು ಕರುಣಿಸಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಎಷ್ಟೇ ದುಡ್ಡು ಬಂದರೂ ನಾನು ಅದನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ಇಂತಹ ಮನಸ್ಥಿತಿಯನ್ನು ಕರುಣಿಸಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು.
ಪ್ರತಿದಿನವೂ ಹಣವು ನಾನು ಮಾಡುವ ವ್ಯಾಪಾರದಲ್ಲಿ ಹಾಗೂ ಬಿಸ್ನೆಸ್ನಲ್ಲಿ ಹೆಚ್ಚಿನ ಲಾಭದ ರೂಪದಲ್ಲಿ ನನಗೆ ಸಿಗುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಪ್ರತಿದಿನವೂ ಹಣವು ನನ್ನ ವ್ಯಾಪಾರದಲ್ಲಿ, ನನ್ನ ಬಿಸ್ನೆಸ್ನಲ್ಲಿ ಹೆಚ್ಚಿನ ಲಾಭದ ರೂಪದಲ್ಲಿ ನನಗೆ ಸಿಗುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನ್ನ ಎಲ್ಲ ಆಸೆ ಅವಶ್ಯಕತೆಗಳನ್ನು ಸಮಯಕ್ಕೆ ಸರಿಯಾಗಿ ಸಂಪೂರ್ಣವಾಗಿ ಪೂರೈಸುತ್ತಿರುವುದಕ್ಕೆ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನ್ನ ಎಲ್ಲ ಆಸೆ ಮತ್ತು ಅವಶ್ಯಕತೆಗಳನ್ನು ಹಾಗೂ ಅನುಕೂಲಗಳನ್ನು ಸಮಯಕ್ಕೆ ಸರಿಯಾಗಿ ಸಂಪೂರ್ಣವಾಗಿ ಪೂರೈಸುತ್ತಿರುವುದಕ್ಕೆ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಯಾವುದು ಒಳ್ಳೆಯದೋ, ನನಗೆ ಯಾವುದು ಸಹಕಾರಿಯೋ ಅದನ್ನೇ ನನ್ನ ಕೈಯಲ್ಲಿ ಮಾಡಿಸುತ್ತಿರುವುದಕ್ಕೆ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಯಾವುದು ಒಳ್ಳೆಯದೋ, ನನಗೆ ಯಾವುದು ಸಹಕಾರಿಯೋ ಅದನ್ನೇ ನನ್ನ ಕೈಯಲ್ಲಿ ಮಾಡಿಸುತ್ತಿರುವುದಕ್ಕೆ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಎಲ್ಲರೂ ಎಲ್ಲ ರೀತಿಯಲ್ಲೂ ಸಹಕರಿಸುತ್ತಿದ್ದಾರೆ. ನನಗೆ ಎಲ್ಲವೂ ಅತಿ ಸುಲಭವಾಗಿ ಸಿಗುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಎಲ್ಲರೂ ಎಲ್ಲ ರೀತಿಯಲ್ಲೂ ಸಹಕರಿಸುತ್ತಿದ್ದಾರೆ. ನನಗೆ ಎಲ್ಲವೂ ಅತಿ ಸುಲಭವಾಗಿ ಸಿಗುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ದುಡ್ಡು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ದುಡ್ಡೇ ನನ್ನ ಸರ್ವಸ್ವ, ದುಡ್ಡೇ ನನ್ನ ಪ್ರಾಣ, ದುಡ್ಡೇ ನನ್ನ ಉಸಿರು. ಈ ರೀತಿಯ ಭಾವನೆಯನ್ನು ಕೊಟ್ಟಂತಹ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ದುಡ್ಡು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ದುಡ್ಡೇ ನನ್ನ ಸರ್ವಸ್ವ, ದುಡ್ಡೇ ನನ್ನ ಪ್ರಾಣ, ದುಡ್ಡೇ ನನ್ನ ಉಸಿರು. ಈ ರೀತಿಯ ಭಾವನೆಯನ್ನು ಕೊಟ್ಟಂತಹ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಹೆಚ್ಚಿನ ಹಣವನ್ನು ಕೊಟ್ಟು ನಾನು ಮಾಡಿದ ಸಾಲವನ್ನು ತೀರಿಸಿ ನನ್ನನ್ನು ಋಣಮುಕ್ತನನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನಗೆ ಹೆಚ್ಚಿನ ಹಣವನ್ನು ಕೊಟ್ಟು ನಾನು ಮಾಡಿದ ಸಾಲವನ್ನು ತೀರಿಸಿ ನನ್ನನ್ನು ಋಣಮುಕ್ತನನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಇನ್ನು ಮುಂದೆ ನಾನು ಸಾಲ ಮಾಡುವುದಿಲ್ಲ. ಮಾಡಿರುವ ಸಾಲವನ್ನು ಕಷ್ಟಪಟ್ಟು ದುಡಿದು ತೀರಿಸುವಂತಹ ಶಕ್ತಿ ಮತ್ತು ಜ್ಞಾನವನ್ನು ಕೊಟ್ಟಂತಹ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಇನ್ನು ಮುಂದೆ ನಾನು ಸಾಲ ಮಾಡುವುದಿಲ್ಲ. ಕಷ್ಟಪಟ್ಟು ದುಡಿದು ಸಾಲವನ್ನು ತೀರಿಸುವಂತಹ ಶಕ್ತಿ ಮತ್ತು ಜ್ಞಾನವನ್ನು ಕೊಟ್ಟಂತಹ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನಾನು ಪ್ರಾಮಾಣಿಕವಾಗಿ, ನ್ಯಾಯವಾಗಿ, ಧರ್ಮವಾಗಿ ಹಣ, ಆಸ್ತಿ, ಐಶ್ವರ್ಯವನ್ನು ಸಂಪಾದನೆ ಮಾಡುವಂತೆ ಮಾಡಿದ ಆ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು.
ನಾನು ಪ್ರಾಮಾಣಿಕವಾಗಿ, ನ್ಯಾಯವಾಗಿ, ಧರ್ಮವಾಗಿ ಹಣ, ಆಸ್ತಿ, ಐಶ್ವರ್ಯವನ್ನು ಸಂಪಾದನೆ ಮಾಡುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಬೇರೆ ಬೇರೆ ಮೂಲಗಳಿಂದ, ಬೇರೆ ಬೇರೆ ಆದಾಯಗಳಿಂದ ನನಗೆ ಬೇಕಾಗುವಷ್ಟು ಹಣ ಬರುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಬೇರೆ ಬೇರೆ ಮೂಲಗಳಿಂದ, ಬೇರೆ ಬೇರೆ ಆದಾಯಗಳಿಂದ ನನಗೆ ಬೇಕಾಗುವಷ್ಟು ಹಣ ಬರುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಹಣವನ್ನು ನಾನು ಗೌರವಿಸುತ್ತೇನೆ, ಹಣವನ್ನು ನಾನು ಪ್ರೀತಿಸುತ್ತೇನೆ, ಹಣಕ್ಕೆ ನಾನು ಬೆಲೆ ಕೊಡುತ್ತೇನೆ. ಈ ರೀತಿಯ ಹಣದ ಮೇಲಿನ ಪ್ರೇಮವನ್ನು ಕೊಟ್ಟಂತಹ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಹಣವನ್ನು ನಾನು ಗೌರವಿಸುತ್ತೇನೆ, ಹಣವನ್ನು ನಾನು ಪ್ರೀತಿಸುತ್ತೇನೆ, ಹಣಕ್ಕೆ ನಾನು ಬೆಲೆ ಕೊಡುತ್ತೇನೆ. ಈ ರೀತಿ ಹಣದ ಮೇಲೆ ಪ್ರೇಮವನ್ನು ಕೊಟ್ಟಂತಹ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಪ್ರತಿದಿನವೂ ನಾನು ಸಂಪಾದನೆ ಮಾಡುವ ಹಣದಲ್ಲಿ ಸ್ವಲ್ಪ ಭಾಗವನ್ನು ಉಳಿತಾಯ ಮಾಡುವಂತೆ ಮಾಡಿ, ಆ ಉಳಿತಾಯ ಹಣದಿಂದ ನನ್ನ ಮುಂದಿನ ಜೀವನ ಸುಖವಾಗಿ, ಸಂತೋಷವಾಗಿ, ಆರೋಗ್ಯಕರವಾಗಿರುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಪ್ರತಿದಿನವೂ ನಾನು ಸಂಪಾದಿಸುವ ಹಣದಲ್ಲಿ ಸ್ವಲ್ಪ ಭಾಗವನ್ನು ಉಳಿತಾಯ ಮಾಡುವಂತೆ ಮಾಡಿ, ಆ ಉಳಿತಾಯ ಹಣದಿಂದ ನನ್ನ ಮುಂದಿನ ಜೀವನ ಸುಖವಾಗಿ, ಸಂತೋಷವಾಗಿ, ಆರೋಗ್ಯಕರವಾಗಿರುವಂತೆ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ನನ್ನನ್ನು ಆದಷ್ಟು ಬೇಗನೆ ದೊಡ್ಡ ಶ್ರೀಮಂತನನ್ನಾಗಿ ಮಾಡಿದ ಹಾಗೆ ಕೋಟ್ಯಾಧಿಪತಿಯನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಧನ್ಯವಾದಗಳು. ಆದಷ್ಟು ಬೇಗನೆ ನನಗೆ ಹಣ, ಆಸ್ತಿ, ಐಶ್ವರ್ಯವನ್ನು ಕೊಟ್ಟು ನನ್ನನ್ನು ದೊಡ್ಡ ಶ್ರೀಮಂತನನ್ನಾಗಿ ಮಾಡಿದ, ಕೋಟ್ಯಾಧಿಪತಿಯನ್ನಾಗಿ ಮಾಡಿದ ವಿಶ್ವಕ್ಕೆ ನನ್ನ ಕೃತಜ್ಞತೆಗಳು. ಈಗ ಗುರುಗಳಿಗೆ ನಮಸ್ಕರಿಸುತ್ತಾ ಈ ವಿಶ್ವ ಧ್ಯಾನವನ್ನು ಮುಗಿಸೋಣ. ಶ್ರೀ ಗುರುಭ್ಯೋ ನಮಃ. ಧನ್ಯವಾದಗಳು.